ವಿಧಾನ ಪರಿಷತ್ ಅಧಿವೇಶನದಲ್ಲಿ ಮಾತನಾಡಿದ ಶಾಸಕ Kishorkumar ಪುತ್ತೂರು ಅವರು ಸ್ಪೆಷಲ್ ಆಕ್ಷನ್ ಫೋರ್ಸ್ ಕುರಿತು ಗೃಹ ಸಚಿವರಿಗೆ ಪ್ರಶ್ನೆಗಳನ್ನು ಕೇಳಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕರಾವಳಿಯಲ್ಲಿ ಕೋಮು ಸೌಹಾರ್ದತೆ ಬೇಕು ಎನ್ನುವ ಆಸಕ್ತಿ ಏಕಿಲ್ಲ ಎನ್ನುವುದು ವಿಪರ್ಯಾಸವಾಗಿದೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರನ್ನು ಹತ್ತಾರು ಜನ ಸುತ್ತುವರಿದು ಕ್ರೂರವಾಗಿ ಹತ್ಯೆಗೈಯುತ್ತಾರೆ. ಆದರೆ ಉಸ್ತುವಾರಿ ಸಚಿವರಾಗಲಿ ಗೃಹ ಸಚಿವರಾಗಲಿ ಅವರ ಮನೆಗೆ ಭೇಟಿ ನೀಡಲ್ಲ. ಗೋಮಾತೆಯನ್ನು ಕರೆದೊಯ್ಯುವ ಮತಾಂಧರು ಪೊಲೀಸರ ಮೇಲೆಯೇ ಹಲ್ಲೆ ನಡೆಸಲು ಯತ್ನಿಸಿದ್ರೂ ಗೃಹ ಸಚಿವರು ತುಟಿಕ್ ಪಿಟಿಕ್ ಎನ್ನುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಇತ್ತೀಚಿನ ಉದಾಹರಣೆಯಾಗಿ ಬುಧವಾರ ಗುರುವಾಯನಕೆರೆಯಲ್ಲಿ ಇನ್ನೋವಾ ಕಾರಿನಲ್ಲಿ ನಡೆದ ಗೋಕಳ್ಳತನ ಪ್ರಕರಣವನ್ನು ಉಲ್ಲೇಖಿಸಿದರು. ಅಪರಾಧಿಗಳು ಪೊಲೀಸರ ಮೇಲೆಯೇ ಕೈ ಎತ್ತುವ ಮಟ್ಟಿಗೆ ಹೋಗಿರುವುದು ಗಂಭೀರ ವಿಚಾರ. ಇಂತಹ ಘಟನೆಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಹಚ್ಚುವ ತಾರತಮ್ಯ ಮಾಡಬಾರದು ಎಂದು ಗೃಹ ಸಚಿವರಿಗೆ ಮನವಿಯನ್ನ ಮಾಡಿದ್ದಾರೆ. ಜತೆಗೆ ಕೊಪ್ಪಳದ ಗವಿಸಿದ್ದಪ್ಪ ಹತ್ಯೆ ಪ್ರಕರಣ ಮತ್ತು ನಾಗಮಂಗಲದಲ್ಲಿ ನಡೆದ ಕೋಮು ಗಲಭೆಗಳನ್ನು ಉಲ್ಲೇಖಿಸಿ ಅಲ್ಲಿ ಸಹ ಎಸ್ಎಎಫ್ ಘಟಕಗಳನ್ನು ಸ್ಥಾಪಿಸುವ ಅಗತ್ಯವಿದೆ ಎಂದು ಒತ್ತಾಯಿಸಿದ್ದಾರೆ.
ಮಾಡಿದರು, ಇನೋವಾದ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಹೋದರು. ಅವರು ಯಾವ ರೀತಿ ಅಂದರೆ ಪೊಲೀಸ್ನವರ ಕುತ್ತಿಗೆ ಕೈ ಹಾಕಿದ್ರು ಸರ್. ನಾನು ಅನ್ನೋದು ಈ ಎಸ್ ಎಫ್ ಮಾಡಿ ಏನು ಇದು ಇದುಂಟು. ಒಂದು ವೇಳೆ ಇಲ್ಲಿ ಕೋಮು ಸಾಮರಸ್ಯ ಬರಬೇಕಾದ್ರೆ ಈಗ ನೀವು ಕೊಟ್ಟಂಥ ಅಧಿಕಾರಿಗಳಿಬ್ಬರು, ಎಸ್ ಪಿ ಇರ್ಬೋದು, ಕಮಿಷನರ್ ಇರ್ಬೋದು, ಸುಧೀರ್ ಕುಮಾರ್ ರೆಡ್ಡಿ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಅನ್ನೋದು ಈ ಥರ ನಿಷ್ಠಾವಂತ ಅಧಿಕಾರಿಗಳನ್ನು ಎಲ್ಲ ಜಿಲ್ಲೆಯಲ್ಲಿ ಮಾಡಿ, ಎಸ್ ಎಫ್ ನಾವು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾಡಿ, ನೀವು ನಾಗಮಂಗಲಕ್ಕೆ ಮಾಡಿದ್ರ, ಮೊನ್ನೆ ಮೊನ್ನೆ ಗವಿಸಿದ್ದಪ್ಪ ಕೊಪ್ಪಳದಲ್ಲಿ ಅಲ್ಲಿ ಮಾಡ್ತೀರಾ. ನಾನು ಅನ್ನೋದು ಎಲ್ಲರನ್ನ ಸಮಾನವಾಗಿ ನೋಡುವಂಥದ್ದು ನಿಮ್ಮ ಕರ್ತವ್ಯ. ನಮಗೆ ನಿಮ್ಮ ಮೇಲೆ ವಿಶ್ವಾಸ ಉಂಟು, ಭರವಸೆ ಉಂಟು, ಗೌರವ ಉಂಟು. ನೀವು ಈ ಥರ ಮಾಡಿದಾಗ ಯಾವುದೋ ಒಂದು ಸಮುದಾಯಕ್ಕೆ ಖುಷಿ ಮಾಡಲಿಕ್ಕೆ ಹೋಗ್ತೀರಂತ ಯಾರ ಮನಸ್ಸಿಗೆ ಬರಬಾರ್ದು ಅಂತ. ನಾವಂತೂ ನಿಮ್ಮ ಪರವಾಗಿದ್ದೇವೆ. ಕೋಮು ಸಾಮರಸ್ಯ ನೂರಕ್ಕೆ ನೂರು ಬೇಕು. ಆದರೆ ನೀವು ಒಬ್ಬರಿಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕಬೇಡಿ. ಎಲ್ಲರನ್ನ ಸಮಾನವಾಗಿ ನೋಡಬೇಕಂತ ನನ್ನ ನನ್ನ ವಿಚಾರ.
ಇದಕ್ಕೆ ಪ್ರತಿಕ್ರಿಯಿಸಿದ ಗೃಹ ಸಚಿವರು ಗೋಕಳ್ಳತನದಂತಹ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು ಹಾಗೂ ಅಗತ್ಯವಿದ್ದಲ್ಲಿ ಎಸ್ಎಎಫ್ ವ್ಯಾಪ್ತಿಯಲ್ಲಿ ತರುವುದಾಗಿ ಭರವಸೆಯನ್ನ ನೀಡಿದ್ದಾರೆ.